ಗಿಣ್ಣು ಅಥವಾ ಗಿಣ್ಣ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಹಸು ಕರು ಹಾಕಿದಾಗ ಬರುವ ಮೊದಲ ಹಾಲಿನಿಂದ ಮಾಡುವ ಸಿಹಿ ಪದಾರ್ಥ. 1.5 ಲೀಟರ್ ಹಾಲು, 250 ಗ್ರಾಂ ಬೆಲ್ಲ, ಒಣ ಶುಂಠಿ ಪುಡಿ ಹಾಗೂ ಏಲಕ್ಕಿ ಪುಡಿ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿಗೆ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಕರಗಿದ ನಂತರ ಅದನ್ನು ಇನ್ನೊಂದು ಪಾತ್ರೆ ತಗೊಂಡು ಸೋಸೋದ್ರಲ್ಲಿ ನೀಟಾಗಿ ಸೋಸ್ಕೊಳ್ಳಿ. ಕೆಲವೊಮ್ಮೆ ಬೆಲ್ಲದಲ್ಲಿ ತುಂಬ ಕಸ ಇರುತ್ತೆ, ಸೋಸ್ಕೊಂಡು ಮಾಡ್ಕೊಳ್ಳಿ. ನಂತರ ಅದಕ್ಕೆ ಒಣಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಗೂರಾಡಬೇಕು. ನಂತರ ಸ್ಟವ್ ಹಚ್ಚಿ ಬೇಯಿಸೋಕ್ಕಿಡೋಣ. ಒಂದು ಕುಕ್ಕರಲ್ಲಿ ನೀರು ಹಾಕಿ ಅದಕ್ಕೆ ರಿಂಗ್ ಹಾಕೋಣ. ಹಾಲು ಮತ್ತು ಬೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇಟ್ಬಿಟ್ಟು ಮೇಲ್ಗಡೆ ಒಂದು ಕ್ಯಾಪ್ ಮುಚ್ಚಿರಿ. ಕ್ಯಾಪ್ ಹಾಕಿಲ್ಲ ಅಂದರೆ ಅದು ಹಾಲೆಲ್ಲ ಚೆಲ್ಲೋಗುತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರಬೇಕಷ್ಟೆ. ಒಂದು ವಿಷಲ್ ಆದಮೇಲೆ ಸ್ಟವ್ ಆಫ್ ಮಾಡಿ ಅದು ತಣ್ಣಗಾಗಕ್ಕೆ ಬಿಡಬೇಕು. 5 to 6 hours ಆದಮೇಲೆ ಲಿಡ್ ಓಪನ್ ಮಾಡೋಣ. ತಣ್ಣಗಾಗಿದೆ ಅದು. ಕ್ಯಾಪ್ ತೆಗೀರಿ. ಹೇಗಾಗಿದೆ ಗಿಣ್ಣು ಅಂತ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಒಂದು ಚಾಕು ತಗೊಳ್ಳೋಣ. ನೀಟಾಗಿ ಸ್ಲೈಸ್ ಬರೋ ಹಾಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಹೇಳೋ ಅಳತೆಗೇ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಕೇಕ್ ಪೀಸ್ ಬರುತ್ತಲ್ಲ, ಆ ರೀತಿ ಬರುತ್ತೆ. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಮನೇಲಿ ಮಾಡಿಕೊಡಿ.